ಸ್ವಾಮಿ Koragajja. ಓಂ ನಮಃ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಇರುವಂತಹ ನಿಮ್ಮ ವ್ಯಕ್ತಿ, ಅದು ಹುಡುಗ ಇರ್ಬೋದು, ನಿಮ್ಮದು ಹುಡುಗಿ ಇರ್ಬೋದು. ಸೊ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಏನುಂಟು? ಸೊ ನಿಮ್ಮ ಈ ರಿಲೇಷನ್ಶಿಪ್ಪಲ್ಲಿ ನೀವು ಏನು ಒಂದು ಹೊಸ ಬದಲಾವಣೆಯನ್ನು ನಿರೀಕ್ಷೆ ಮಾಡಬಹುದು? ಅವ್ರು ನಿಮ್ಮ ಜೊತೆ ಇರ್ಬೋದು, ಇಲ್ಲದೇ ಇರ್ಬೋದು, ಸಪರೇಷನಲ್ಲಿ ಇರ್ಬೋದು, ಅಥವಾ ಮುಂಚಿನ ಥರ ಅವ್ರು ನಿಮಗೆ ಕೇರ್ ಮಾಡದೇ ಇರ್ಬೋದು, ಪ್ರೀತಿ ಮಾಡದೇ ಇರ್ಬೋದು, ಟೈಮ್ ಕೊಡದೇ ಇರ್ಬೋದು. ಕೆಲವರಿಲ್ಲಿ ಬ್ರೇಕಪ್ ಆಗಿರ್ಬೋದು, ಅವ್ರು ಬರ್ತಾರಾ ಇಲ್ವಾ ಅನ್ನೋ ಒಂದು ಗೊಂದಲದಲ್ಲಿ ಇರ್ಬೋದು, ಅಥವಾ ಅವ್ರು ನನ್ನ ಲೈಫಲ್ಲಿ ಇದ್ದರೆ ಮಾತ್ರ ನಾನು ಖುಷಿಯಾಗಿರ್ತೀನಿ, ಯಾವುದೇ ರೀತಿಯಿಂದಾದರೂ ಅವರು ನನ್ನ ಲೈಫಲ್ಲಿ ಬರಬೇಕು ಅಂತ ನೀವು ವೆಯ್ಟ್ ಮಾಡ್ತಾ ಇರ್ಬೋದು. ನೋಡುವ ನಿಮ್ಮ ವ್ಯಕ್ತಿಯ ಮನಸ್ಸಿನ ಮಾತೇನುಂಟು. ಸೊ ಏನಾಗುತ್ತೆ ಈ ರಿಲೇಷನ್ಶಿಪ್ಪಲ್ಲಿ, ಕರೆಂಟ್ ಎನರ್ಜೀಸ್ ಹೇಗುಂಟು? ಈ ವಿಡಿಯೋವನ್ನು ನೀವು ಮೊದಲನೇ ಬಾರಿ ಅಥವಾ ಯಾವುದೇ ದಿವಸ, ಯಾವುದೇ ಟೈಮ್, ಯಾವುದೇ ತಿಂಗಳು, ಯಾವುದೇ ವರ್ಷ ನೋಡಿದಾಗ, ಅಥವಾ ನಿಮಗೆ ಈ ವಿಡಿಯೋದ ಅವಶ್ಯಕತೆ ಯಾವಾಗಿರುತ್ತೆ, ನಿಮ್ಮ ಇಷ್ಟ ದೈವ ಡಿವೈನ್ ಏಂಜಲ್ಸ್ ನಿಮಗೆ ಈ ವಿಡಿಯೋವನ್ನು ತೋರಿಸ್ತಾರೆ. ಸೊ ಆ ಟೈಮ್ನಲ್ಲಿ ಇಲ್ಲಿ ನಿಮಗೆ ಏನೋ ಒಂದು ಮೆಸೇಜ್ ಉಂಟು, ಇದು ನಿಮಗೆ ಅನ್ವಯ ಆಗುತ್ತೆ ಆ ಟೈಮ್ನಲ್ಲಿ ಕೂಡ. ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು 3 ಸಲ ಅವರ ಹೆಸರನ್ನು ಹೇಳ್ಕೊಂಡು ಪ್ರಾರ್ಥನೆಯನ್ನು ಮಾಡಿ. ಇದು ಜನರಲ್ ಆಗಿರುತ್ತೆ, ನಿಮಗೆ ಎಲ್ಲನೂ ಅನ್ವಯ ಆಗಬೇಕು ಅಂತ ಇಲ್ಲ, ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಕರೆಂಟ್ ಸಿಚುವೇಶನನ್ನು ಕೂಡ ಒಮ್ಮೆ ನೆನಪು ಮಾಡಿಕೊಳ್ಳಿ. ಇಲ್ಲಿ ನಿಮ್ಮ ಮನಸ್ಸಿನಲ್ಲಿ ಕೆಲವೊಂದು ಪ್ರಶ್ನೆಗಳು ಕಾಡ್ತಾ ಇರ್ಬೋದು, ಅಥವಾ ಮನಸ್ಸಿನಲ್ಲಿ ಗೊಂದಲವಾಗುವಂತಹ ಸನ್ನಿವೇಶಗಳು ನಡೀತಾ ಇರ್ಬೋದು. ಏನಾಗ್ತಾ ಉಂಟು ಅಂತ ಕ್ಲಾರಿಟಿ ಸಿಗ್ತಾ ಇಲ್ಲ ನಿಮಗೆ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರನೇ ಸಿಗ್ತಾ ಇಲ್ಲ, ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೀವೊಂದು ಮೆಡಿಟೇಷನ್ ಮಾಡೋದು ಉತ್ತಮ ಅಂತ ಹೇಳ್ತೇನೆ. ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಮತ್ತು ಯಾರು ನೋಡಿ ಬ್ಲಾಕ್ ಮಾಡಿದ್ದಾರೆ, ಸಪರೇಷನಲ್ಲಿದ್ದೀರಾ, ಅವರು ಅನ್ಬ್ಲಾಕ್ ಮಾಡ್ತಾರೆ. ಇಲ್ಲಿ ಅವರ ಲೈಫು ನೀವು ಅಂದ್ಕೊಂಡ ಥರ ಸರಿಯಾಗಿಲ್ಲ, ನಿಮ್ಮನ್ನು ಬಿಟ್ಟು ಹೋದವರು ಖುಷಿಯಾಗಿಲ್ಲ, ಅವ್ರು ನಿಮ್ಮ ಜೊತೆ ಇದ್ರೂ ಸರಿಯಾಗಿ ಮಾತನಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ಕೇರ್ ಮಾಡ್ತಾ ಇಲ್ಲ ಅಂದರೆ ಅಲ್ಲಿ ಸಮಸ್ಯೆ ಆಗಿದೆ ಅವರ ಲೈಫಲ್ಲಿ. ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ಇಲ್ಲೊಂದು ಪಾಸ್ಟ್ ಲೈಫ್ ಕನೆಕ್ಷನ್ ಕಾಣ್ತಾ ಉಂಟು. ನಿಮಗೆ ನಿಮ್ಮ ವ್ಯಕ್ತಿಯ ಮೇಲೆ ಎಲ್ಲ ಒಂದು ಕಡೆ ನಂಬಿಕೆ ಕಡಿಮೆ ಆಗ್ತಾ ಉಂಟು, ನಂಬಿಕೆ ಇಲ್ಲ ಅಂತ ಅನಿಸ್ತಾ ಉಂಟು ಸದ್ಯದ ಮೂಮೆಂಟಲ್ಲಿ. ಏನಕ್ಕಂದರೆ ನಿಮಗೆ ನೋವು ಕೊಟ್ಟಿದ್ದಾರೆ ಅಂದರೆ ಯಾರು ಕೂಡ ಕ್ಲಿಯರ್ ಆಗಿ ಹೇಳಿಲ್ಲ. ಯಾಕೆ ಅಂದರೆ ಇಲ್ಲಿ ಸಮಸ್ಯೆ ಉಂಟು, ಅದನ್ನು ಕೂಡ ಹೇಳಿಲ್ಲ. ನೀವೆಲ್ಲಿ ನೊಂದ್ಕೊಳ್ತೀರೋ, ನೀವೆಲ್ಲಿ ನೆಗೆಟಿವ್ ಆಗಿ ಆಲೋಚನೆ ಮಾಡ್ತೀರಾ ಅವರ ಬಗ್ಗೆ ಅಂತ ಅವ್ರು ನಿಮ್ಮನ್ನು ಫೀಲ್ ಮಾಡ್ಕೊಳ್ತಾರೆ. ನಿಮ್ಮನ್ನು ನೆನಪು ಮಾಡಿಕೊಂಡಾಗ ತುಂಬ ಭಾವನಾತ್ಮಕ ವ್ಯಕ್ತಿ ಆಗ್ತಾರೆ ಅವರು. ನಿಮ್ಮ ಜೊತೆ ಸಾರಿ ಕೂಡ ಕೇಳ್ತಾ ಇದ್ದಾರೆ. ನಿಮಗೆ ಮನಸ್ಸಿಗೆ ನೋವು ಮಾಡಿರ್ಬೋದು ಅಥವಾ ನಿಮ್ಮ ಆಸೆಯ ಪ್ರಕಾರ ಆ ವ್ಯಕ್ತಿ ನಡೆದುಕೊಳ್ಳದೇ ಇರ್ಬೋದು. ಇಲ್ಲಿ ನೀವು ಬಿಗಿನಿಂಗ್ ಅನ್ನೋದು ನಿಮ್ಮ ರಿಲೇಷನಲ್ಲಿ ಒಂದು ಕಾಣ್ತಾ ಉಂಟು. ನೀವು ಅವರನ್ನು ಇವಾಗ ಬಿಟ್ಟು ಹೋಗ್ತೀರಾ ಅನ್ನುವ ಭಯ ಅವರಿಗೆ ಒಂದು ಕಾಡ್ತಾ ಉಂಟು. ನಿಮ್ಮನ್ನು ತುಂಬ ಪ್ರೀತಿಸ್ತಾರೆ. ವೆರಿ ಸೂನ್ ಇಲ್ಲೊಂದು ಗುಡ್ ನ್ಯೂಸ್ ಬರುತ್ತೆ. ಆ ವ್ಯಕ್ತಿ ತುಂಬ ಪ್ಯೂರ್ ಹಾರ್ಟಿನಿಂದ ಪ್ರೀತಿ ಮಾಡ್ತಾರೆ. ಎಲ್ಲ ಒಂದು ಕಡೆ ನೀವು ಪ್ರೀತಿ ಮಾಡ್ತೀರಾ ಇಲ್ವಾ ಅನ್ನೋ ಡೌಟ್ ಈಗಲೂ ಉಂಟು ಆ ವ್ಯಕ್ತಿಗೆ. ಏನಕ್ಕೆ ಆ ಥರ ಅಂದರೆ, ಸೊ ಅವರ ಮನಸ್ಥಿತಿ ಸರಿ ಇಲ್ಲ, ಎಲ್ಲವನ್ನು ಅವರು ಕಳ್ಕೊಳ್ಳುವ ರೀತಿ ಅವರಿಗೆ ಅನಿಸುತ್ತೆ. ಇಲ್ಲಿ ನಿಮ್ಮ ಜೊತೆ ಅವರು ಎಲ್ಲವನ್ನು ಅವರ ಸಿಚುವೇಶನನ್ನು ಶೇರ್ ಮಾಡಬೇಕು ಅಂತ ಇದ್ದಾರೆ. ಒಂದು ಸರಿಯಾದ ಟೈಮ್ನಲ್ಲಿ ಎಲ್ಲವನ್ನು ಹೇಳ್ತಾರೆ ಅವರು. ಜೀವನವೇ ಅವರಿಗೆ ಒಂದು ರೀತಿ ಸಾಕಾದ ಥರ ಉಂಟು. ಒಂದು ಕಡೆ ಅವರಿಗೆ ಅವರ ನೋವಿಗೆ ಸ್ಪಂದಿಸಲು ಆಗ್ತಾ ಇಲ್ಲ, ಹಾಗೆಯೇ ನಿಮ್ಮ ನೋವಿಗೂ ಸ್ಪಂದಿಸಲಿಕ್ಕೆ ಆಗ್ತಾ ಇಲ್ಲ ಅವರಿಗೆ. ಇಲ್ಲಿ ಒಂದು ಸಪೋರ್ಟ್ ಬೇಕು ಅವರಿಗೆ. ನಿಮಗೆ ಕೂಡ ಗೊತ್ತುಂಟು, ನೀವು ಕೂಡ ಒಬ್ಬಂಟಿಯಾಗಿದ್ದೀರಾ. ಇಲ್ಲಿ ಒಂದು ನೀವು ಕಾಲ್ ಮಾಡ್ತಾ ಇಲ್ಲ, ಅವ್ರು ಕೂಡ ಮಾತನಾಡ್ತಾ ಇಲ್ಲ. ನೀವು ಮಾಡಿದ್ರು ಅವರು ರಿಸೀವ್ ಮಾಡ್ತಾ ಇಲ್ಲ, ಮಾತನಾಡ್ತಾರೆ. ಇಲ್ಲೊಂದು ನೀವು ಬಿಗಿನಿಂಗ್ ಅನ್ನೋದು ಕಾಣಿಸುತ್ತೆ. ಅವ್ರು ನಿಮ್ಮನ್ನು ಮೀಟ್ ಆಗ್ತಾರೆ. ಬಟ್ ಅವರಿಗೆ ಪದೇ ಪದೇ ಕಾಲ್ ಮಾಡೋದು ಅಥವಾ ನೀವು ಮೆಸೇಜ್ ಮಾಡೋದು ಇಷ್ಟ ಆಗಲ್ಲ. ಮುಂಚೆ ಇದ್ದ ಥರ ಇಲ್ಲ ಇಲ್ಲಿ ಆ ವ್ಯಕ್ತಿ. ಸೊ ಸಮಯ ಸಂದರ್ಭಗಳು ಚೇಂಜ್ ಆಗುತ್ತೆ. ಮುಂಚೆ ನಿಮ್ಮನ್ನು ಅತಿಯಾಗಿ ಪ್ರೀತಿ ಮಾಡ್ತಾಯಿದ್ರು, ನಿಮಗೆ 100 ಸಲ ಕಾಲ್ ಮಾಡ್ತಾಯಿದ್ರು ಅವರೇ. ನೀವೇ ಅಂದ್ಕೊಳ್ಬೋದು ಇವಾಗ ಮುಂಚೆ ಇದ್ದ ವ್ಯಕ್ತಿ ಇವರೇನಾ, ಇವರು ಹೇಗೆ ಈ ಥರ ಆದರು. ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಏನು ನನಗೆ ಅಷ್ಟು ಕಾಣ್ತಾ ಇಲ್ಲ. ಫ್ಯಾಮಿಲಿ, ಜಾಬ್, ಬಿಸ್ನೆಸ್, ಸೊ ಅದು ಇರ್ಬೋದು. ಬಟ್ ಬೇರೆ ಹುಡುಗ ಹುಡುಗಿ ಅಂತ ಏನು ಕಾಣಿಸ್ತಾ ಇಲ್ಲ ಇಲ್ಲಿ ನನಗೆ ಕ್ಲಿಯರಾಗಿ. ಸೊ ಇಲ್ಲ ಇಲ್ಲಿ ಬೇರೆ. ಪಾಸಿಟಿವ್ ಆಗಿರಿ, ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ, ಕೇಳಿ ಅವ್ರ ಲೈಫ್ ಹೆಂಗುಂಟು ಏನಂತ ಯಾರಾದರೂ ಗೊತ್ತಿದ್ರೆ ನಿಮಗೆ ಅವರ ಮೇಲೆ ಸ್ವಲ್ಪ ಡೌಟ್ ಉಂಟು, ಅದೆಲ್ಲ ಬೇಡ. ಏನು ಆ ವ್ಯಕ್ತಿ ಅಷ್ಟು ಅಂದರೆ ಏನು ಕೆಟ್ಟವರಲ್ಲ ಅವರು, ಏನೋ ಒಂದು ಮನಸ್ಸು ಸರಿ ಇಲ್ಲ ಅಷ್ಟೇ. ಸೊ ಇಲ್ಲಿ ನೀವು ಭಯಪಡುವಂಥದ್ದು ಏನೂ ಇಲ್ಲ. ಸೊ ನೆಗೆಟಿವ್ ಆಗಿ ಆಲೋಚನೆ ಮಾಡೋದು ಕೂಡ ಬೇಡ. ಇದು ಬಂದ್ಬಿಟ್ಟು ಒಂದು ಪಾಸ್ಟ್ ಲೈಫ್ ಕನೆಕ್ಷನನ್ನು ತೋರಿಸ್ತಾ ಉಂಟು. ಹಾಗಾಗಿ ಇಲ್ಲಿ ಸ್ವಲ್ಪ ಪ್ರೀತಿ ಜಾಸ್ತಿ ಇದ್ರೂ ನೋವಿರುತ್ತೆ ಈ ಸಂಬಂಧದಲ್ಲಿ. ತುಂಬ ಸ್ಟ್ರಗಲ್ ಮಾಡಿ ರಿಲೇಷನ್ಶಿಪ್ಪನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಾ. ಇಲ್ಲಿ ಸ್ವಲ್ಪ ಅವರ ಮೇಲೆ ಸಂಶಯ ಬರ್ತಾ ಉಂಟು ನಿಮಗೆ. ಆ ಥರ ಇಲ್ಲ ಈ ರಿಲೇಷನ್ಶಿಪ್ಪಲ್ಲಿ. ಸಮಸ್ಯೆ ಉಂಟು, ಅದು ನಿಮಗೆ ಕೂಡ ಗೊತ್ತುಂಟು.
ಆದರೆ ಇದೊಂದು ಇಲ್ಲಿ ಹೊಸ ಬದಲಾವಣೆಯನ್ನು ನೋಡ್ತೀರಾ. ಅವರು ಎಲ್ಲರನ್ನು ಎದುರಿಸ್ತಾರೆ ನಿಮಗೋಸ್ಕರ. ಈ ರಿಲೇಷನ್ಶಿಪ್ಪಲ್ಲಿ ನೀವೊಂದು ಸ್ಟೆಬಿಲಿಟಿಯನ್ನು ನೋಡ್ತೀರಾ. ಇಲ್ಲಿ ಬ್ರೇಕಪ್ ಆಗಿ ಸಪ್ರೇಷನಲ್ಲಿದ್ದರೆ ಅದು ಒಂದು, ಅಂದರೆ ಇವಾಗ ನೋಡಿ, ಕೆಲವೊಂದು ಸಂಬಂಧಗಳನ್ನು ದೂರ ಮಾಡಬೇಕು ಅನ್ನೋ ಆಗಲ್ಲ. ನೀವು ದೈಹಿಕವಾಗಿ ದೂರವಾಗಿರ್ಬೋದು, ಬಟ್ ಮಾನಸಿಕವಾಗಿ ಮೆಂಟಲಿಯಾಗಿ ನೀವು ಜೊತೆಗೇನೆ ಇದ್ದೀರಾ. ಸೊ ಇದು ಸಂಬಂಧ ಒಂದು ಅಷ್ಟು ಬೇಗ ದೂರ ಆಗುವಂಥದ್ದಲ್ಲ. ಸೊ ನೀವು ಅವರ ನೆನ್ಪು ಮಾಡ್ಕೊಳ್ತೀರಾ, ಅವರು ನಿಮ್ಮನ್ನು ನೆನ್ಪು ಮಾಡ್ಕೊಳ್ತೀರಾ. ಸೊ ಹತ್ತಿರ ಇದ್ದಾಗ ನಾವು ಅವರ ಬಗ್ಗೆ ಕೇರ್ ಮಾಡಲ್ಲ, ಬಟ್ ದೂರ ಇದ್ದಾಗ, ಫಿಸಿಕಲ್ ಆಗಿದ್ದಾಗ ನಮಗೇನು ಅನಿಸಲ್ಲ, ಬಟ್ ಮೆಂಟಲಿ ಆಗಿ ಅವ್ರು ನಮ್ಮ ಜೊತೆನೇ ಇರ್ತಾರೆ. ಆಲ್ಮೋಸ್ಟ್ 24x7 ಕೂಡ ಅವ್ರು ನಿಮ್ಮ ಜೊತೆನೇ ಇರ್ತಾರೆ. ಇಲ್ಲಿ ಅವರ ಮನಸ್ಸಿನಲ್ಲಿ ಸ್ವಲ್ಪ ನೋವುಂಟು, ತಳಮಳ ಉಂಟು. ಈ ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಅಥವಾ ಕರೆಂಟ್ ಅವರ ಲೈಫಲ್ಲಿ ಏನು ನಡೀತಾ ಉಂಟು ಎನರ್ಜೀಸ್ ಅದರ ಬಗ್ಗೆ ಇರ್ಬೋದು, ಕೆಲವೊಂದು ಸಮಸ್ಯೆಗಳಿರ್ಬೋದು. ಮತ್ತು ಸ್ವಲ್ಪ ಡೌಟ್ ಉಂಟು, ನಾನು ಇಷ್ಟಪಟ್ಟಿದ್ದು ನನಗೆ ಸಿಗಬೇಕು, ಸೊ ನಾನು ಏನು ಮಾಡಬೇಕು. ಇಲ್ಲಿ ನೀವು ಅವ್ರ ಜೊತೆ ಇದ್ದರೆ ಮಾತ್ರ ಅವರ ಲೈಫ್ಗೆ ಒಂದು ಅರ್ಥ, ಅವರು ಖುಷಿಯಾಗಿರ್ತಾರೆ. ಸೊ ನೀವು ತುಂಬ ಸಪೋರ್ಟ್ ಮಾಡ್ತೀರಾ ನಿಮ್ಮವರಿಗೆ. ಅವರಿಗೆ ಗೊತ್ತುಂಟು ನೀವೇನಂತ, ಅದನ್ನು ನೀವು ಅವರಿಗೆ ಅರ್ಥ ಮಾಡಿಸುವ ಪ್ರಯತ್ನ ಮಾಡಬೇಕು ಅಂತ ಏನೂ ಇಲ್ಲ. ಎಲ್ಲವೂ ಕರೆಕ್ಟಾಗಿ ಆಗುವಂಥ ಟೈಮ್ನಲ್ಲಿ ಕೆಲವೊಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಘಟನೆಗಳು ನಡೆಯುತ್ತೆ. ಸೊ ಹಾಗಾಗಿ ಅದು ಕೂಡ ಒಂದು ಈ ರಿಲೇಷನ್ಶಿಪ್ಗೆ ಪ್ರಭಾವ ಬೀರುತ್ತೆ. ಇಲ್ಲಿ ಅವರಿಗೆ ಧೈರ್ಯ ಉಂಟು ನಿಮ್ಮನ್ನು, ಅಂದರೆ ಈ ರಿಲೇಷನ್ಶಿಪ್ಪು ಸರಿಯಾಗುತ್ತೆ, ನೀವಿಬ್ಬರು ಕೂಡ ಚೆನ್ನಾಗಿರ್ತೀರಾ, ಸೊ ಏನೇ ಒಂದು ಸಮಸ್ಯೆ ಆಗಿದ್ರೂ ಎಲ್ಲನೂ ಕ್ಲಿಯರ್ ಆಗುತ್ತೆ ಅಂತ. ಸೊ ನೀವು ಪ್ರಾರ್ಥನೆ ಮಾಡಿ. ಮೊದಲೇ ನಿಮಗೆ ಒಂದು ಸೂಚನೆ ಸಿಕ್ಕಿದೆ, ಮೆಡಿಟೇಷನ್ ಮಾಡಿ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ಏನಾಗುತ್ತೆ ಏನೋ ಅನ್ನುವ ಭಯ ಕಾಡ್ತಾ ಇರ್ಬೋದು ನಿಮ್ಮಲ್ಲಿ. ನಾನು ಕೂಡ ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಏನೇ ಒಂದು ಸಮಸ್ಯೆ ಇರ್ಬೋದು, ನೋವಿರ್ಬೋದು, ಏನೇ ಒಂದು ವಿಷಯ ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ನಾನು ನನ್ನ ಪರ್ಸ್ನಲ್ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ನನ್ನ ಪ್ರಾರ್ಥನೆಯಿಂದ ನಿಮ್ಮ ಒಂದು ಜೀವನ ಸರಿ ಹೋಗುತ್ತೆ, ನಿಮ್ಮ ನೋವು ದೂರ ಆಗುತ್ತೆ, ಸಮಸ್ಯೆ ಪರಿಹಾರ ಆಗುತ್ತೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ ನನಗೆ ಏನೂ ಇಲ್ಲ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.